ಸಿನಿಮಾ ನೋಡಿದ್ರಲ್ಲ, ಸಿನಿಮಾ ಹೇಗಿದೆ?
ಸರ್, ಸಿನಿಮಾ ಹೇಗಿದೆ ಅಂತೀರಾ? ಗಡಿ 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 ಗಡಿ. ಏನ್ ಸರ್, ಏನ್ ಸರ್ ಸಾಂಗ್ ಸರ್ ಅದು?
ಯಾವ ಸಾಂಗ್ ಸರ್?
ಆಕ್ಚುಲಿ ಸರ್, ನಮ್ಮ ರವಿಶಂಕರ್ ಸರ್ ತುಂಬಾ ದಿನಗಳಾಗಿತ್ತು ಸರ್ ಅವ್ರ ಡೈಲಾಗ್ ಕೇಳಿ, ಅವ್ರ ಸಾಂಗ್ ಕೇಳಿ. ಗಡಿ ಗಡಿ ಗಡಿ, ಏನ್ ಸಾಂಗ್ ಮಾಡಿದಾರೆ ಸರ್, ಏನ್ ಸಾಂಗ್ ಮಾಡಿದಾರೆ! ಅಯ್ಯೋ ಅಯ್ಯೋ. ಅದು ಸರ್ ನೋಡಿ, ಗಡಿ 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 ಕುಣಿಯುತ್ತ ಸರ್, ಕುಣಿಯುತ್ತ ಬಾಡಿ ಕುಣಿಯುತ್ತ ಸಾಂಗ್ ಕೇಳ್ತಾ ಇದ್ರೆ ಸಖತ್ತಾಗೈತೆ ಸರ್ ಸಾಂಗು ಸರ್. ಆ ಸಾಂಗು ಮತ್ತೆ ಇನ್ನೊಂದು ಸಾಂಗು, ಎರಡು ಸಾಂಗ್ ಸರ್ ಈ ಸಿನಿಮಾದ ಸಿಕ್ಕಾಪಟ್ಟೆ ಹೈಲೈಟ್ ಸರ್. ಸಖತ್ತು ಸಾಂಗ್ಗಳು ಸರ್. ನಿಜವಾಗ್ಲೂ ಸರ್, ರಾಧಿಕಾ ಕುಮಾರಸ್ವಾಮಿ ಅವರು ಈ ಮಟ್ಟಿಗೆ ಮಾಡ್ತಾರೆ ಆಕ್ಟಿಂಗ್ ಅಂತ ನಮ್ಗೆ ಮೊದಲೇ ಗೊತ್ತಿತ್ತು ಸರ್. ಆದ್ರೆ ಈ ಸಿನಿಮಾದಲ್ಲಿ ಸರ್ ನನಗೆ ಅವರು ಒಂದು ಅವರು byraadevi ಆಗಿ ಬರ್ತಾರಲ್ಲ ಸರ್, ಕಣ್ಣು ಬಿಡಿಸೋ ರೀತಿ ಮಾಡಿದ್ದಾರೆ ಸರ್. ಏನ್ ಆಕ್ಟಿಂಗ್ ಸರ್, ಏನ್ ಆಕ್ಟಿಂಗ್ ಸರ್, ಏನ್ acting sir. Next sir, part second ಅಲ್ಲಿ, ಅಂದ್ರೆ ಫಸ್ಟ್ ಭಾಗ ಸೆಕೆಂಡ್ ಭಾಗದಲ್ಲಿ ಸರ್, ಸೆಕೆಂಡ್ ಭಾಗದಲ್ಲಿ ಸರ್ ಆಕ್ಚುಲಿ ನಾದಿನಿ ಆಗಿ ಬರ್ತಾರೆ ಸರ್. ಸಖತ್ ಬ್ಯೂಟಿ ಸರ್, ಏನ್ ಬ್ಯೂಟಿ ಸರ್, ಸಖತ್ ಬ್ಯೂಟಿ ಸರ್. ramesharavind ಅವರೇ ಬಿದ್ದೋಗ್ತಾರೆ ಸರ್. ಇನ್ ನೋಡೋರ್ ಬಿದ್ದಾಗಲ್ವಾ, ನೋಡೋರ್ ಬಿದ್ದಾಗಲ್ವಾ ಸರ್. ಸಖತ್ತು ಸರ್ ಸಿನಿಮಾ, ಸಖತ್ತು ಸರ್. ಸರ್ ನಿಜವಾಗ್ಲೂ ಅದಾದ ನಂತರ ಲಾಸ್ಟ್ ಕ್ಲೈಮ್ಯಾಕ್ಸ್ ಬರುತ್ತೆ ಸರ್. ramesharavind ಅವರು ತುಂಬಾ ಮುಗ್ಧರಾಗಿದ್ದವರು ಸರ್. ಈ ರೀತಿ ಸರ್ ಉಗ್ರ ಅವತಾರ ತಾಳ್ಬಿಡ್ತಾರೆ ಸರ್. ಏನ್ ಆಕ್ಟಿಂಗ್ ಸರ್ ramesharavind ಅವ್ರದ್ದು ಸರ್. ನಾನು ಆಕ್ಚುಲಿ ಅಂತರ್ಗಾಮಿ ಸಿನಿಮಾದಲ್ಲಿ ನೋಡಿದ್ದೆ ಅವ್ರ ಆಕ್ಟಿಂಗ್. ಈ ಸಿನಿಮಾದಲ್ಲಿ ಸರ್ ramesharavind ಅವರು ಸರ್ ಮೈಯೆಲ್ಲ ವೈಬ್ರೇಟ್ ಆಗುತ್ತೆ ಸರ್. ಏನ್ ಆಕ್ಟಿಂಗು ಸರ್, ಏನ್ ಆಕ್ಟಿಂಗು ಸರ್ ramesharavind ಅವ್ರದ್ದು.
ಏನ್ ಸರ್ ನಿಮ್ಗೆ ಆಗಿದೆ ಹೆಂಗೆ?
ಸರ್, ಎಲ್ರು ಈ ಸಿನಿಮಾ ಬಂದು ನೋಡಿಲ್ಲ ಅಂದ್ರೆ ramesharavind ಅವರ ಆಕ್ಟಿಂಗ್ ಆಕ್ಚುಲಿ, ಆಮೇಲೆ ನಮ್ಮ radhikakumaraswamy ಅವರ ಅವತಾರಗಳನ್ನು ನಾವು ಮಿಸ್ ಮಾಡ್ತಾ ಸರ್. ಸಿನಿಮಾ ಬಂದು ನೋಡ್ಬೇಕು ಸರ್. ನಿಜವಾಗ್ಲೂ ಡೈರೆಕ್ಟರ್ ತುಂಬಾ ಎಫರ್ಟ್ ಹಾಕಿ ಸ್ಮಶಾನದಲ್ಲೇ ತುಂಬಾ ಸಿನಿಮಾ ತೆಗ್ದಿದ್ದಾರೆ ಸರ್. ಎಲ್ರು ಸೆಟ್ ಆಗಿ ಸಿನಿಮಾ ತೆಗಿತಾರೆ ಸ್ಮಶಾನದಲ್ಲಿ ಸರ್. ಯಪ್ಪ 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 ಯಪ್ಪ, ಏನ್ ತೆಗ್ದಿದ್ದಾರೆ ಸರ್. ಸಖತ್ ಸಿನಿಮಾ ಸರ್, ಸಖತ್ ಸಖತ್.